ತ್ರಿಪುರಾಂತಕಿ ಅಮ್ಮನವರಿಗೆ ಶೃಂಗೇರಿ ಶ್ರೀಗಳಿಂದ ಕುಂಭಾಭಿಷೇಕ. ಪ್ರಕೃತಿಯ ಮಡಿಲಲ್ಲಿ ನೆಲೆಸಿರುವ ಬೊಮ್ಮಲಾಪುರದ ತ್ರಿಪುರಾಂತಕಿ ಅಮ್ಮನವರು ಭಕ್ತರನ್ನ ಪೊರೆಯುತ್ತಲೇ ಇದ್ದಾರೆ. ಅಡಿಕೆಯಲ್ಲಿ ಉದ್ಭವಿಸಿದ ತ್ರಿಪುರಾಂತಕಿ ಅಮ್ಮನವರ ಮಹಿಮೆ ಮಾತ್ರ ಅಪಾರ. ನಮ್ಮನ್ನ ಸದಾ ಪೋಷಿಸುವ ಅಮ್ಮನವರ ದೇಗುಲಕ್ಕೆ ಇದೀಗ ರಾಜಗೋಪುರ ನಿರ್ಮಿಸಿ ಕುಂಭಾಭಿಷೇಕ ಮಾಡಲಾಗುತ್ತಿದೆ. ಇದೇ ಫೆಬ್ರವರಿ 15ರಂದು ಶೃಂಗೇರಿಯ ಶ್ರೀ ಶ್ರೀ ಜಗದ್ಗುರುಗಳಾದ ವಿಧುಶೇಖರ ಭಾರತೀ ತೀರ್ಥರು ತಮ್ಮ ಅಮೃತ ಹಸ್ತದಿಂದ ಅಮ್ಮನವರಿಗೆ ಕುಂಭಾಭಿಷೇಕ ನೆರವೇರಿಸಲಿದ್ದಾರೆ. ಬಳಿಕ ನೂತನವಾಗಿ ನಿರ್ಮಾಣವಾಗಿರುವ ರಾಜಗೋಪುರದ ಶಿಖರ ಕಲಶಾಭಿಷೇಕ ನಡೆಸಲಿದ್ದಾರೆ. ತ್ರಿಪುರಾಂತಕಿ ಅಮ್ಮನವರ ಸನ್ನಿಧಾನ ಮತ್ತು ಶ್ರೀಗಳ ದಿವ್ಯ ಸಾನ್ನಿಧ್ಯದಲ್ಲಿ ಇಡೀ ಬೊಮ್ಮಲಾಪುರ ಭಕ್ತಿಯ ಕಡಲಲ್ಲಿ ಮಿಂದೇಳಲಿದೆ.
ಇದೇ ತಿಂಗಳು 15ನೇ ತಾರೀಕು ಶ್ರೀ ತ್ರಿಪುರಾಂತಕಿ ಅಮ್ಮನವರ ದೇವಸ್ಥಾನದ ರಾಜಗೋಪುರ ಉದ್ಘಾಟನಾ ಕಾರ್ಯಕ್ರಮ, ತ್ರಿಪುರಾಂತಿಗೆ ಕಲಶಾಭಿಷೇಕ ಹಾಗೂ ಶತಚಂಡಿಯಾಗದ ಪೂರ್ಣಾಹುತಿ ಮತ್ತು ನೂತನ ಕಚೇರಿ ಕಟ್ಟಡದ ಉದ್ಘಾಟನಾ ಕಾರ್ಯಕ್ರಮವನ್ನು ಶೃಂಗೇರಿ ಜಗದ್ಗುರುಗಳಾದಂಥ ಶ್ರೀ ವಿಧುಶೇಖರ ಭಾರತಿಯವರು ತಮ್ಮ ಅಮೃತ ಹಸ್ತದಿಂದ ಲೋಕಾರ್ಪಣೆ ಮಾಡಲಿದ್ದಾರೆ. ಬಹುಶಃ ಇದಕ್ಕೆ ಗ್ರಾಮಸ್ಥರೆಲ್ಲರ ಸಹಕಾರದಿಂದ ಅಭಿವೃದ್ಧಿ ಕಾರ್ಯಕ್ರಮಗಳು ಆಗ್ತಾ ಇದೆ. ಎಲ್ಲ ಸಾಕಷ್ಟು ಗ್ರಾಮಸ್ಥರು ಸಾಕಷ್ಟು ದೇಣಿಗೆಯನ್ನು ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮದ ಯಶಸ್ಸಿಗೆ ಇಡೀ ಬೊಮ್ಮಲಾಪುರ, ಬೋಳಾಪುರ, ಕಗ್ಗ ಮೂರು ಗ್ರಾಮದ ಗ್ರಾಮಸ್ಥರುಗಳು ಬಂದು ಶ್ರಮದಾನ ಮಾಡಿ ಈ ಅದ್ಧೂರಿಯಾದ ಚಪ್ಪರವನ್ನು ಹಾಕೋದ್ರ ಜೊತೆಗೆ ಎಲ್ಲ ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ ತೊಡಸ್ಕೊಂಡಿದ್ದಾರೆ. ಜೊತೆಗೆ ಸಾಕಷ್ಟು ಇದಕ್ಕೆ ದೇಣಿಗೆಯನ್ನು ನೀಡೋದ್ರ ಮೂಲಕ ಈ ರಾಜಗೋಪುರ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸೋದ್ರಲ್ಲಿ ಸಹಕಾರ ಕೊಟ್ಟಿದ್ದಾರೆ. ಸುಮಾರು 650 ವರ್ಷದ ಇತಿಹಾಸ ಇರುವಂಥ ಈ ತ್ರಿಪುರಾಂತಕಿ ಅಮ್ಮನವರ ದೇವಸ್ಥಾನ ಅಡಿಕೆಯ ಅಧಿದೇವತೆ ಅಂತಲೇ ಹೆಸರು. ಅಡಿಕೆಯಲ್ಲಿ ಉದ್ಭವ ಆಗಿರ್ತಕ್ಕಂಥ ವಿಗ್ರಹ, ಉದ್ಭವ ವಿಗ್ರಹ ಅದು. ಬಹುಶಃ ಆದ್ದರಿಂದ ತುಂಬ ಜನ ಅಡಿಕೆ ಬೆಳೆಗಾರರು ಇಡೀ ಶೃಂಗೇರಿ ಕ್ಷೇತ್ರದಾದ್ಯಂತ ಈ ದೇವಸ್ಥಾನಕ್ಕೆ ನಡ್ಕೊಳ್ತಾರೆ. ಆ ಕಾರ್ಯಕ್ರಮಕ್ಕೆ ನಮ್ಮ ನಿರೀಕ್ಷೆ ಪ್ರಕಾರ ಒಂದು 6,000ಕ್ಕಿಂತ ಹೆಚ್ಚಿನ ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಅಂತ ಒಂದು ನಿರೀಕ್ಷೆ ಇದೆ. ಎಲ್ಲರಿಗೂ ಭಕ್ತಾದಿಗಳಿಗೆ ಮಧ್ಯಾಹ್ನ ಊಟದ ವ್ಯವಸ್ಥೆ, ಎಲ್ಲ ವ್ಯವಸ್ಥೆಗಳನ್ನ ನಾವು ಆಡಳಿತ ಸೇವಾ ಸಮಿತಿ ಸದಸ್ಯರು ಗ್ರಾಮಸ್ಥರ ಜೊತೆ ಸೇರಿ ಮಾಡ್ತಾಯಿದ್ದೀವಿ. ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀವಿ.